ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ದಸರಾ ವಿಶೇಷ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದೀನಿ. ಅಂಡ್ ಹೇಗಿದೆ ನೋಡ್ಕೊಬರೋಣ ಬನ್ನಿ ಪುಷ್ಪ ಪ್ರದರ್ಶನ.
ಸ್ವಾಗತಂ ಸುಸ್ವಾಗತಂ.
ಅಗೋಚರ ಅಗೋಚರ ನಾ ಕೇಳಬಲ್ಲೆ ನಿನ್ನ ಇಂಚರ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ನೀನೆ ನೀನು, ನೂತನಳಾದಂತೆ ನಾನೇ ನಾನು. ನೀ
ಒಂದು ಸೆಕೆಂಡ್ ಇಲ್ಲಿ ನೋಡಿ, ಎಲ್ಲವೂ ಆಲ್ರೆಡಿ ಕಿತ್ಕೊಂಡೇ ಹೋಗ್ಬಿಟ್ಟಿದ್ದಾರೆ, ಏನು ಬಿಟ್ಟಿಲ್ಲ ಅಲ್ಲಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಬಂದ ಮೇಲೆ ಬಾಕಿ ಮಾತೇನು? Love will find a way, shining. Love will.
ಹೂವಿನ ಸಂತೆಗೆ ಬಂದಿರೋ ಗಾಳಿಗೆ ನಿನ್ನದೇ ಯೋಚನೆ, ನಿನ್ನದೇ ಯೋಚನೆ.
ಕಣ್ಣಿನ ಅಂಚಿಗೆ ಬಂದಿರೋ.
Hello madam, excuse me, hello, vlog ಮಾಡ್ಬೋದಾ? ಯೂಟ್ಯೂಬರ್ ನಾನು, ಬೇಡವಾ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಎಕ್ಸ್ಕ್ಯೂಸ್ ಮೀ, ಒಂದು ಸೆಕೆಂಡ್, ಒಂದು ವ್ಲಾಗ್ ಮಾಡ್ಬೋದಾ? ಯೂಟ್ಯೂಬರ್ ಬೇಡವಾ? ಅಲ್ಲ, ಇಬ್ರು ಫ್ರೆಂಡ್ಸ್ ಗ್ರೂಪ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎಕ್ಸ್ಕ್ಯೂಸ್ ಮೀ, ನಾನೊಬ್ಬ ಯೂಟ್ಯೂಬರು, Million Smiles ಅಂತ ಒಂದು ಚಾನಲ್ಲು. ನಿಮ್ಮಿಬ್ರದ್ದು ಒಂದು ವ್ಲಾಗ್ ಮಾಡ್ಬೋದಾ?
Thank you, thank you, thank you, thank you ಪಾಪ, thank you.
ತಗೊಳ್ಳಿ.
ಇಲ್ಲೇ ಪ್ರಿಂಟ್ ಕೊಡ್ತೀರಾ?
ಸಾಕು, ಅವನ್ ವಿಷಯನೇ ಗೊತ್ತಿರ್ಲಿಲ್ಲ.
ಹ್ಮ್ ಅದನ್ನೇ ಹೇಳಿದ್ದು.
ನಂದು ಒಂದು ಒಂಟಿ ಕೊಟ್ಬಿಡಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಅಮೌಂಟ್ ಬೇಕಾದ್ರೆ ಕೊಡ್ತೀನಿ.
ಹಾ, ರೆಡಿನಾ? ಓಕೆ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸಂಜು.
ಹತ್ರ ಹತ್ರ ಬರ್ಬೇಕು, ಮೈಕು ಕೇಳಿಸಲ್ಲ.
ಮೈಕ್ ಸೌಂಡೇ ಬರ್ತಿಲ್ಲ.
ದೂರ ಇದೆ.
ಮನುಪ್ರಿಯ.
ಮನು, ನನ್ ಸಮುದ್ರ ನೀನು.
ನಿಮ್ಮ ಹೆಸರು?
ಸಂಜು.
ಸಂಜು. ಫುಲ್ ನೇಮ್ ಸಂಜುನಾ? Sanju weds Geetha.
Sanju, I love you.
ಹೌದು, ಸಂಜು ವೆಡ್ಸ್ ಗೀತಲ್ಲ, ಬರೀ ಸಂಜು ಅಷ್ಟೇ.
ಸಂಜು.
ಹಾ.
ಆ, ಎಲ್ಲಾ ದೇಶದ ಪಿ ಎಂ ಯಾವಾಗ ಚೇಂಜ್ ಆಗ್ತಾರೆ? ಎಲ್ಲಾ ದೇಶದ ಪಿ ಎಂ.
ಎಲ್ಲ ದೇವ ಇರೋದೇ ನಮ್ ದೇಶ ತಾನೆ, ಬೇರೆ ದೇಶ?
ಅಲ್ಲ, ಬೇರೆ ದೇಶದ ಪಿ ಎಂ ಅಲ್ಲ, ಪಿ ಎಂ ಎಲ್ಲಾ ದೇಶದ ಪಿ ಎಂ
ಟೈಮ್ ಮುಗಿದ್ಮೇಲೆ. ಟೈಮ್ ಮುಗಿದ್ಮೇಲೆ.
ಅದೇ ಟೈಮ್ ಯಾವಾಗ?
Five years.
Why? Why? I don't understand.
Five years ಆದ್ಮೇಲೆ. ಕ್ವಶನ್ಸ್ ಅರ್ಥ ಆಗಿಲ್ಲ ಅನ್ಸುತ್ತೆ ನಿಮ್ಗೆ. ಪಿ ಎಂ ಚೇಂಜ್ ಆಗೋದು ಗೊತ್ತಿಲ್ವಾ? ನೈಟ್ ಹನ್ನೆರಡು ಗಂಟೆ ಪಿ ಎಂ ಇಂದ ಎ ಎಂ ಆಗುತ್ತಲ್ಲ.
ಹೆಂಗೆ ನಾವು
ಓಕೆ.
ಎಲ್ಲ ದೇಶಕ್ಕೆ.
ಆ, ಇದಕ್ಕೆ ಬದುಕಿದಾಗ ಒಂದೇ ನೇಮ್ ಇರುತ್ತೆ, ಸತ್ ಮೇಲೆ ತುಂಬಾ ನೇಮ್. ಏನದು? ಇದು ಗೊತ್ತಿರುತ್ತೆ ನಿಮ್ಗೆ ಪಕ್ಕ, ಕೇರ್ಪೇಟೆಲ್ಲಿ.
ಏನು?
ಬದುಕಿದಾಗ ಒಂದೇ.
ಸ್ವಲ್ಪ ಥಿಂಕ್ ಮಾಡಿ.
ಕ್ಲೂ ಕೊಡಿ.
ಏನ್ ಹೆಂಗ್ ಕ್ಲೂ ಕೊಡ್ಲಿ ಇದನ್ನ?
ಏನಾದ್ರೂ ಅದಕ್ಕೆ ಸ್ವಲ್ಪ
ಸ್ಪೆಷಲ್ ಸ್ಪೆಷಲ್ ಮಾಡ್ತೀವಿ ಮನೇಲಿ.
ಚಿಕನ್.
ಅಷ್ಟೇ, ಚಿಕನ್. Chicken special. Chicken answer.
chicken ತಾನೇ ಅದು.
ಕೋಳಿ.
ಹ್ಮ್.
ಕೋಳಿ ಬದುಕಿದಾಗ ಒಂದೇ ಹೆಸರು, ಸತ್ ಮೇಲೆ ಎಷ್ಟು ಹೆಸರು ಹೇಳಿದಕ್ಕೆ?
ಚಿಕನ್ ತಂದೂರಿ.
ಕರೆಕ್ಟ್ ಆಗಿ ಹೇಳ್ದೆ.
ಹಾ, ಚಿಲ್ಲಿ ಚಿಕನ್. ಓಕೆ, ಶ್ರೀಲಂಕಾ ಅವ್ರಿಗಿಂತ ಇಂಡಿಯಾದವರು ಜಾಸ್ತಿ ರೈಸ್ ತಿಂತಾರೆ, ಏನಕ್ಕೆ?
ಇಲ್ಲಿ ರೈಸ್ ಜಾಸ್ತಿ ಬೆಳಿತಾರೆ ಅದಕ್ಕೆ.
ಅಲ್ಲ.
ಮತ್ತೆ?
ಈಗ ಜಾಸ್ತಿ ಜನ ಇದೀವಿ ಅಲ್ಲಿಗಿಂತ, ಅವ್ರ ಪಾಪ್ಯುಲೇಷನ್ಗಿಂತ.
ನಗು ಬರ್ಲಿಲ್ವಾ?
ಒಬ್ಬ ಟ್ರಕ್ ಡ್ರೈವರು ರಾಂಗ್ ವೇ ಹೋಗ್ತಿರ್ತಾನೆ.
ಹಾ.
ಓಕೆನಾ? ಬಟ್ ಆದ್ರೂ ಅವ್ರು ಪೊಲೀಸವರು ಅವ್ನ ಏನು ಕೇಳಲ್ಲ, ಏನು ಹೇಳಲ್ಲ ಅವ್ನಿಗೆ. ಏನೋ ಇರ್ಬೋದು?
ಪೊಲೀಸ್ ಇರಲ್ಲ.
ಟ್ರಕ್ ಡ್ರೈವರು ರಾಂಗ್ ವೇ ಹೋಗ್ತಿರ್ತಾನೆ.
ಹಾ.
ಬಟ್ ಆದ್ರೂ ಅವನಿಗೆ ಏನು ಕೇಳಲ್ಲ, ಏನು ಹೇಳಲ್ಲ. ರೀಸನ್ ಏನಿರ್ಬೋದು?
ಟ್ರಕ್ ಡ್ರೈವರ್ ನಡ್ಕೊಂಡು ಹೋಗ್ತಿರ್ತಾನೆ.
ಅದೇ ಅದೇ ಅದೇ, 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 ಅದೇ. ಪಕ್ಕ ಆನ್ಸರ್ ಅದೇ.
ಇವೆಲ್ಲ ಇನ್ಸ್ಟಾ.
ನೋಡಿದ್ದಾರೆ ಅನ್ಸುತ್ತೆ. ಇಲ್ಲ, ಪ್ರಾಬ್ಲಮ್ ನಾನು ಲೇಟ್ ಮಾಡ್ತಾ ಇದ್ದೀನಿ ಅದು. ಆ, ನಿಮ್ ವಸ್ತುನ ನಿಮ್ಕಿಂತ ಬೇರೆಯವರು ಜಾಸ್ತಿ ಯೂಸ್ ಮಾಡ್ತಾರೆ, ಏನಿರ್ಬೋದು?
ನೇಮ್.
ಅಲ್ಲ.
ಮತ್ತೆ?
ನೇಮ್.
ಹೇಳಿ, ಯೋಚನೆ ಮಾಡಿ.
ನೇಮ್.
ಇನ್ನೇನಿಲ್ಲ.
ಗೊತ್ತಿಲ್ವಾ? ನಿಜ ಹೇಳಿ, ಸ್ವಲ್ಪ ಥಿಂಕ್ ಮಾಡಿ.
ಏನು?
ನಮ್ಮ ವಸ್ತುನ ನಮ್ಗಿಂತ ಜಾಸ್ತಿ ಜನ ಬೇರೆಯವ್ರಿಗೆ ಜಾಸ್ತಿ ಯೂಸ್ ಮಾಡ್ತಾರೆ.
ಅದೇ ಬಿಡಿ ನೇಮು, ಅದೇ ಆನ್ಸರ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಅದೇ ಇದು ಒಣಗಿದಷ್ಟು ಪದೇ ಮತ್ತೆ ಮತ್ತೆ ಒದ್ದೆ ಆಗುತ್ತೆ, ಏನದು?
ಸಮಜ್ ರೇ ಹೋ? ಸಮಜ್ ರೇ ಆಪ್? ಸಮಜ್
ಏನು?
ಹಾ, ಗೊತ್ತಿಲ್ವಾ? ಟವಲ್ ರೀ.
ಬರೀ ಇಂಥದೆಯಾ?
ಟವಲ್. ಇದು ಒಂದ್ ಪದನ ಎಷ್ಟು ಸಲ ಬರೆದ್ರು ತಪ್ಪಾಗೇ ಇರುತ್ತೆ, ಏನಿರ್ಬೋದು ಅದು?
ಪದನ ತಪ್ಪು.
ಅದೇ. ಇಲ್ಲಿ ಸಿಟಿ ಇದೆ ಮನೆ ಇಲ್ಲ, ಕಾಡಿದೆ ಮರ ಇಲ್ಲ, ನೀರಿದೆ ಮೀನಿಲ್ಲ, ಏನಿರ್ಬೋದು? ಸ್ವಲ್ಪ ಥಿಂಕ್ ಮಾಡಿ. ನೀವೆಲ್ಲ ಹೋಗ್ಬೇಕಾದ್ರೆ ಇದನ್ನ ಯೂಸ್ ಮಾಡ್ತೀರಾ?
ರೋಡು.
ಮ್ಯಾಪ್ ರೀ.
कैसा लगा मेरा मजाक?
ಓಕೆ, ಇದು ನಿಮ್ಗೆ ಗೊತ್ತೇ ಇರುತ್ತೆ ಅಂತ ಗೊತ್ತು ನನಗೆ, ಆದ್ರೂ ಕೇಳ್ತೀನಿ. ಒಂದ್ ಕೆ ಜಿ ಕಬ್ಬಣ, ಒಂದ್ ಕೆ ಜಿ ಕೂದ್ಲು, ಎರಡರಲ್ಲಿ ಯಾವ್ದು ವೆಯ್ಟ್ ಜಾಸ್ತಿ?
ಎರಡು ಒಂದೇ.
ನಮಗೆಲ್ಲ ಗೊತ್ತಾಗೋಯ್ತು.
ಓಕೆ, ಮತ್ತೆ ಹದಿನೆಂಟು ಮತ್ತು ಇಪ್ಪತ್ತರ ನಡುವೆ ಏನ್ ಬರುತ್ತೆ?
ಹತ್ತೊಂಬತ್ತು.
ಹದಿನೆಂಟು ಮತ್ತು ಇಪ್ಪತ್ತರ ನಡುವೆ?
ಹತ್ತೊಂಬತ್ತು.
ಮತ್ತು ಹದಿನೆಂಟು ಮತ್ತು ಇಪ್ಪತ್ತು ಮತ್ತು ನಡುವೆ ಬರೋದು ಮತ್ತು.
ಹ್ಮ್
ಅರ್ಥ ಆಯ್ತು ಅನ್ಕೊಂಡಿದೀನಿ. ಓಕೆ, ಒಂದ್ ಮಗು ಸೌತ್ ಆಫ್ರಿಕಾದಲ್ಲಿ ಹುಟ್ಟಿದ್ರೆ ಅದ್ರ ಅಲ್ಲಿ ಯಾವ ಕಲರ್ ಇರುತ್ತೆ?
ವೈಟ್.
ಹಾ?
ವೈಟ್.
ಪಕ್ಕ? ಮಗುಗೆ ಅಲ್ಲಿರುತ್ತಾ?
Women.
ಎಲ್ಲಿ ನೀವೇ? ಎಲ್ಲಿ ನಿಮ್ ಫ್ರೆಂಡ್ ಎಲ್ಲೋದ್ರು?
ಆಮೇಲೆ ಹುಟ್ಟುತ್ತಲ್ಲ, ಆಮೇಲೆ ಹುಟ್ಟುತ್ತೆ ತಾನೆ.
ಆಮೇಲೆ ಹುಟ್ಟಿದ್ದೆ, ಮಗು ಹುಟ್ಟಿದಾಗ ಕೇಳಿದ್ದು. ನಿಮ್ ಫ್ರೆಂಡ್ ಎಲ್ಲೋದ್ರು?
ಹೊರಡ್ತೀವಿ, ಲೇಟ್ ಆಯ್ತು, ಬಸ್ ಸಿಗಲ್ಲ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಲಾಸ್ಟ್ ಇನ್ನೊಂದು ಐದು ಕ್ವಶನ್ಸ್, ಸಿಂಪಲ್.
ಕೇಳಿ ಆಯ್ತು.
ನಿಮ್ ಬಗ್ಗೆ ಮಾತ್ರ, ನಿಮ್ ಲೈಫಲ್ಲಿ ಆಗಿರೋ ಯಾವ್ದಾದ್ರು ಫನ್ ಇನ್ಸಿಡೆಂಟ್ ಹೇಳಿ. ಟ್ರಿಪ್ ಹ್ಮ್ ಟ್ರಿಪ್ಪಲ್ಲಿ ಆಗಿರೋದು, ಚೈಲ್ಡ್ಹುಡ್ ಅಲ್ಲಿ, ಗೊತ್ತಿಲ್ವಾ?
ಫನ್ನಿ.
ಯಾವ್ದು ಇಲ್ವಾ?
ಕರೆಕ್ಟಾಗಿ ಹೇಳಿದ್ರೆ ಈ ಟಿವಿಗೆ ನಾನು ಬಯಸ್ತೇ ಬಂದವನು, ದಯವಿಟ್ಟು ನಾನು ಬಿಟ್ಬಿಟ್ರೆ ನಾನು ಹೋಗ್ತೀನಿ.
ಏನು?
ಹೇಳೋ ಟೈಮ್ ಇಲ್ಲ, ಲೇಟ್ ಆಯ್ತು, ಬಾಯ್, ಸಾರಿ.
ಸರಿ, ಓಕೆ.
ಇದನ್ನೆಲ್ಲ ಕಟ್ ಮಾಡ್ಬಿಡಿ.
ಯಾವ್ದನ್ನ?
ಇದನ್ನ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಓಕೆನಾ? ಇವರು ಬಸ್ ಇದೆ, ಹೊರಡಬೇಕು, ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಆ ರೀಸನ್ನಿಂದ ಸೊ ನಾನು ಅಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡಿದೆ. ಇನ್ನೂ ತುಂಬ ಕ್ವಶನ್ಸ್ ಇತ್ತು ಕೇಳೋಕ್ಕೆ, ಬಟ್ ನನ್ನಿಂದ ಅವ್ರಿಗೆ ಪ್ರಾಬ್ಲಮ್ ಆಗೋದು ಬೇಡ ಅಂತ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಸೊ ಇವತ್ತಿನ ಕಾಂಟೆಂಟ್ ಇಷ್ಟ ಆಗಿತ್ತು. ನನ್ನ ಕಾಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ.